ಪಂಚಮಸಾಲಿ ವಿರೋಧಿ ಮುರುಗೇಶ್ ನಿರಾಣಿ ಅವರಿಗೆ.
ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ಹೀನಾಯವಾಗಿ ಮಾತಾಡಿದ ಮುರುಗೇಶ್ ನಿರಾಣಿ ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಜಯ ಮೃತ್ಯುಂಜಯ ಸ್ವಾಮೀಜಿ ಅವರಿಗೆ, ಬಸವನಗೌಡ ಪಾಟೀಲ್ ಯತ್ನಾಳ್ರವರಿಗೆ, ಬಸವನಗೌಡ ಪಾಟೀಲ್ ಯತ್ನಾಳ್ರವರಿಗೆ, ವಿನಯ್ ಕುಲಕರ್ಣಿ ಅವರಿಗೆ,
ವಿಜಯಾನಂದ ಕಾಶಪ್ಪನವರಿಗೆ,
ಜಯವಾಗಲಿ. ವಿಜಯಾನಂದ ಕಾಶಪ್ಪನವರಿಗೆ,
ಶಿವಶಂಕರ್ ಅವರಿಗೆ, ಎಚ್.ಆರ್. ಶಿವಶಂಕರ್ ಅವರಿಗೆ, ಮುರುಗೇಶ್ ನಿರಾಣಿಗೆ ಧಿಕ್ಕಾರ.
ಎ.ಬಿ. ಪಾಟೀಲ್ ರವರಿಗೆ
ಮುರುಗೇಶ್ ನಿರಾಣಿ ಅವರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಮಲ್ಲಪ್ಪ ಶೆಟ್ಟಿ ಮುರುಗೇಶ್ ನಿರಾಣಿ ಅವರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮುರುಗೇಶ್ ನಿರಾಣಿ ಅವರಿಗೆ, ಮುರುಗೇಶ್ ನಿರಾಣಿ ಅವರಿಗೆ.
ಪಂಚಮಸಾಲಿ ವಿರೋಧಿ ಮುರುಗೇಶ್ ನಿರಾಣಿ ಅವರಿಗೆ.
ಪಂಚಮಸಾಲಿ ಸಮಾಜದ ವಿರೋಧಿ ಮುರುಗೇಶ್ ನಿರಾಣಿ ಅವರಿಗೆ, ಪಂಚಮಸಾಲಿ ಸಮಾಜದ ವಿರೋಧಿ ಮುರುಗೇಶ್ ನಿರಾಣಿ ಅವರಿಗೆ.
ಮುರುಗೇಶ್ ನಿರಾಣಿ ಅವರು ಸೋಲಿನ ಭೀತಿಯಿಂದ, ಸೋಲಿನ ಹತಾಶೆಯಿಂದ ಮೆದುಳಿಗೆ ಮತ್ತು ಬುದ್ಧಿಗೆ ಲಿಂಕ್ ಇಲ್ದಂಗ ಮಾತಾಡ್ತಕ್ಕಂಥ ನಿರಾಣಿ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಮುಗಿದಿದೆ ಸರ್, ಮುಗಿದಿದೆ ಸರ್.
ಮುರುಗೇಶ್ ನಿರಾಣಿ ಅವರಿಗೆ.
ಸನ್ಮಾನ್ಯ ಪತ್ರಕರ್ತ ಬಂಧುಗಳೇ, ಇವತ್ತು
ಮುರುಗೇಶ್ ನಿರಾಣಿ ಅವರಿಗೆ, ಸಮಾಜದ ವಿರೋಧಿ ಮುರುಗೇಶ್ ನಿರಾಣಿ ಅವರಿಗೆ, ಪಂಚಮಸಾಲಿ ಸಮಾಜದ ವಿರೋಧಿ ಮುರುಗೇಶ್ ನಿರಾಣಿ ಅವರಿಗೆ, ಯಾವತ್ತೂ ಸಮಾಜದ ಹೋರಾಟದಲ್ಲಿ ಭಾಗಿಯಾಗದಿರುವ ಸಮಾಜ ವಿರೋಧಿ ಮುರುಗೇಶ್ ನಿರಾಣಿ ಅವರಿಗೆ,
ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ.
ಯಾವತ್ತೂ ಸಮಾಜದ ಹೋರಾಟದಲ್ಲಿ ಭಾಗಿಯಾಗದೆ ಸಮಾಜದ ವಿರೋಧಿ ಹೇಳಿಕೆ ನೀಡುತ್ತಿರುವ ಮುರುಗೇಶ್ ನಿರಾಣಿ ಅವರಿಗೆ.
ಪಂಚಮಸಾಲಿ ವಿರೋಧಿ ಮುರುಗೇಶ್ ನಿರಾಣಿ ಅವರಿಗೆ, ಪಂಚಮಸಾಲಿ ಸಮಾಜದ ವಿರೋಧಿ ಮುರುಗೇಶ್ ನಿರಾಣಿ ಅವರಿಗೆ, ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ
ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಆನಂದ ಕಾಶಪ್ಪನವರಿಗೆ, ವೀರರಾಣಿ ಸಾಹೇಬ್ರವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನಿಗೆ, ಪಂಚಮಸಾಲಿ ಸಮಾಜಕ್ಕೆ, ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ, ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ, Belagavi ಜಿಲ್ಲೆಯ ಹಿರಿಯ ನಾಯಕರಾದಂತಹ ಎ.ಬಿ.
ಏ ಇಲ್ಲೇ ಇಲ್ಲೇ
ಪಾಟೀಲ್ ಸಾಹೇಬರಿಗೆ.
ತೋರಿ ಸರ್.
ಕಿತ್ತೂರು ಚೆನ್ನಮ್ಮನ ಪ್ರತಿಮೆ ಇದೆ ಏನ್ರಿ?
ಜೋಡ್ರಿ ಜೋಡ್ರಿ.
ಬಿಡ್ರಿ, ಸುತ್ತಾಗ.
ಆಧುನಿಕ ಮಲ್ಲಪ್ಪ ಶೆಟ್ಟಿ ಮುರುಗೇಶ್ ನಿರಾಣಿ ಅವರಿಗೆ, ಆಧುನಿಕ ಮಲ್ಲಪ್ಪ ಶೆಟ್ಟಿ ಮುರುಗೇಶ್ ನಿರಾಣಿ ಅವರಿಗೆ.
ಮಲ್ಲಪ್ಪ ಶೆಟ್ಟಿ ಮುರುಗೇಶ್ ನಿರಾಣಿಗೆ, ಮಲ್ಲಪ್ಪ ಶೆಟ್ಟಿ ಮುರುಗೇಶ್ ನಿರಾಣಿಗೆ. ಜಯ ಬಸವ ಮೃತ್ಯುಂಜಯ ಸ್ವಾಮೀಜಿಗಳಿಗೆ, ಜಯ ಬಸವ ಮೃತ್ಯುಂಜಯ ಸ್ವಾಮೀಜಿಗಳಿಗೆ,
ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಹಾಂ
ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಮುರುಗೇಶ್ ನಿರಾಣಿಗೆ, ಧಿಕ್ಕಾರ ನಿರಾಣಿಗೆ.
ಜಿಲ್ಲಾ ಪಂಚಮಸಾಲಿ ಸಮಾಜದಿಂದ ಬಹಿಷ್ಕಾರ ಹಾಕಿ ಏನು ಇಲ್ಲಿ ಬೆಳಗಾವಿಯ ಕನ್ನಡ ಸಾಹಿತ್ಯ ಭವನದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತದೆ. ಅದರ ಪ್ರಮುಖವಾಗಿ
ಸರಿ, ನಾನು ಚಾಲು ಮಾಡ್ತೇನೆ ಲೈವ.
ಪಂಚಮಸಾಲಿ ಸಮಾಜದಿಂದ ಬಹಿಷ್ಕಾರ.
ಸರ ಸರ ಎಲ್ಲಿ ಬರ್ತೀವಿ ಬರ್ರಿ. ನಿಮ್ಗೆ ಎಲ್ಲಿ ಬೇಕು ಸರ್ ಪ್ಲೇಸ್? ಕುಂದ್ರ ಬಿಡ್ರಿ.
ಬೆಳಗಾವಿ ಸುದ್ದಿ .com ವೀಕ್ಷಕರಿಗೆ ನಮಸ್ಕಾರ. ಇವತ್ತು ತಾವು ನೋಡ್ತಾ ಇರೋದು ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದ ನಾಯಕರು ಮಾಜಿ ಸಚಿವ ಮುರುಗೇಶ್ ನಿರಾಣಿ ವಿರುದ್ಧ ಗರಂ ಆಗಿದ್ದಾರೆ. ಅವರ ಭಾವಚಿತ್ರಕ್ಕೆ ಚಪ್ಪಲಿ ಸೇವೆಯನ್ನು ಕೂಡ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಏನಿದೆ ಪ್ರತಿಕೃತಿಗೆ ಇವತ್ತು ಪ್ರತಿಕೃತಿಯನ್ನು ದಹನ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಪಂಚಮಸಾಲಿ ಸಮಾಜದ ಮುಖಂಡರು ಇವತ್ತು ಬೆಳಗಾವಿಯಲ್ಲಿ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತಂದರೆ, ಮುರುಗೇಶ್ ನಿರಾಣಿಯವರು ಪಂಚಮಸಾಲಿ ಶ್ರೀಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ, ಹಗುರವಾಗಿ ಮಾತಾಡಿದ್ದಾರೆ. ಅವರು ಯಾವತ್ತೂ ಕೂಡ ಸಮಾಜದ ಏಳಿಗೆಯ ಬಗ್ಗೆ ಮಾತಾಡಿಲ್ಲ, ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ. ಪಂಚಮಸಾಲಿ ಸಮಾಜದ ಹೋರಾಟದ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟು ಪಂಚಮಸಾಲಿ ಸಮಾಜದ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ ಎನ್ನುವಂಥ ಆರೋಪವನ್ನು ಪಂಚಮಸಾಲಿ ಸಮಾಜದ ಮುಖಂಡರು ಮಾಡ್ತಾ ಇದ್ದಾರೆ. ಇವತ್ತು ಬೆಳಗಾವಿಯಲ್ಲಿ ನೋಡಿ ಯಾವ ರೀತಿಯಾಗಿ ಪಂಚಮಸಾಲಿ ಸಮಾಜ ಮುರುಗೇಶ್ ನಿರಾಣಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ ಅನ್ನುವಂಥದ್ದು, ಅವರ ಭಾವಚಿತ್ರಗಳನ್ನು ತುಳಿದು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕಪ್ಪ ಅಂತಂದರೆ ಪಂಚಮಸಾಲಿ ಸಮಾಜದ ವಿರುದ್ಧ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಮತ್ತು ಪಂಚಮಸಾಲಿ ಶ್ರೀಗಳ ಬಗ್ಗೆ ಭಾಳ ಹಗುರವಾಗಿ ಪಂಚಮಸಾಲಿ ಶ್ರೀಗಳು ಕಾಂಗ್ರೆಸ್ ಏಜೆಂಟರು ಅಂಥೇಳಿ ಮುರುಗೇಶ್ ನಿರಾಣಿ ಅವರು ಹೇಳಿಕೆ ಕೊಟ್ಟಿದ್ದರು. ಆ ಹೇಳಿಕೆಯನ್ನು ಬಹಳ ಆಕ್ರೋಶದಿಂದ ಇವತ್ತು ಪಂಚಮಸಾಲಿ ಸಮಾಜದ ಮುಖಂಡರು ಬೆಳಗಾವಿಯಲ್ಲಿ ಖಂಡಿಸಿದ್ದಾರೆ. ಅವರು ಪಂಚಮಸಾಲಿ ಸಮಾಜ ಮುರುಗೇಶ್ ನಿರಾಣಿ ವಿರುದ್ಧ ಯಾವ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ, ಪಡಿಸ್ತಾ ಇದೆ ಅನ್ನುವಂಥದ್ದನ್ನು ನಿಮಗೆ ಇವತ್ತು ನೇರವಾಗಿ ತೋರಿಸ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಇವತ್ತು ಪಂಚಮಸಾಲಿ ಸಮಾಜ ಮುರುಗೇಶ್ ನಿರಾಣಿ ವಿರುದ್ಧ ಗರಂ ಆಗಿದೆ, ತಿರುಗಿ ಬಿದ್ದಿದೆ. ಅವರ ಭಾವಚಿತ್ರಗಳನ್ನು ತುಳಿದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಈ ನೋಡಿ ಹರಿದು ಹಾಕ್ತಾ ಇದ್ದಾರೆ ಅವರ ಭಾವಚಿತ್ರಗಳನ್ನು ಹರಿದು ಇವತ್ತು ಏನಪ್ಪ ಅಂತಂದರೆ ಮುರುಗೇಶ್ ನಿರಾಣಿ ಅವರ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಒಟ್ಟಾರೆಯಾಗಿ ಪಂಚಮಸಾಲಿ ಸಮಾಜ ಮುರುಗೇಶ್ ನಿರಾಣಿಯವರ ವಿರುದ್ಧ ತಿರುಗಿ ಬಿದ್ದಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆಂಬಲಕ್ಕೆ ಪಂಚಮಸಾಲಿ ಸಮಾಜ ನಿಂತಿದೆ. ಪಂಚಮಸಾಲಿ ಸಮಾಜದ ಪರವಾಗಿ ಇವತ್ತು ಯಾರು ಹೋರಾಟ ಮಾಡಿದ್ದಾರೆ ಅವರಿಗೆ ನಾವು ಬೆಂಬಲ ಕೊಟ್ಟೇ ಕೊಡ್ತೀವಿ, ಅವರನ್ನು ಗೆಲ್ಲಿಸಿ ತರ್ತೀವಿ ಅನ್ನುವಂತಹ ಸವಾಲನ್ನು ಪಂಚಮಸಾಲಿ ಸಮಾಜದ ಮುಖಂಡರು ಕೂಡ ಹಾಕಿದ್ದಾರೆ. ಬೆಳಗಾವಿಯಲ್ಲಿ ಒಟ್ಟಾರೆಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಜಯವಾಗಲಿ, ಮುರುಗೇಶ್ ನಿರಾಣಿಯವರಿಗೆ ಧಿಕ್ಕಾರ ಅಂಥೇಳಿ ಒಂದು ಕಡೆ ಜಯಕಾರ, ಇನ್ನೊಂದು ಕಡೆ ಧಿಕ್ಕಾರದ ಘೋಷಣೆಗಳು ಇವತ್ತು ಬೆಳಗಾವಿಯಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಪಂಚಮಸಾಲಿ ಸಮಾಜ ಇವತ್ತು ಏನಪ್ಪ ಅಂತಂದರೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಮುರುಗೇಶ್ ನಿರಾಣಿಯವರ ಭಾವಚಿತ್ರಗಳನ್ನು ಹರಿದು ಹಾಕ್ತಾ ಇದ್ದಾರೆ ಪಂಚಮಸಾಲಿ ಸಮಾಜದ ಮುಖಂಡರು. ಬೆಳಗಾವಿಯಲ್ಲಿ ಮುರುಗೇಶ್ ನಿರಾಣಿ ವಿರುದ್ಧ ತಿರುಗಿ ಬಿದ್ದ ಪಂಚಮಸಾಲಿ ಸಮಾಜ. ಯಾವ ರೀತಿಯಾಗಿ ಆಕ್ರೋಶ ಅಂದರೆ, ಒಂದು ಕಡೆ ಮುರುಗೇಶ್ ನಿರಾಣಿಯವರ ಭಾವಚಿತ್ರಗಳನ್ನು ತುಳಿತಾ ಇದ್ದಾರೆ, ಇನ್ನೊಂದು ಕಡೆ ಅವರ ಭಾವಚಿತ್ರವನ್ನು ಹರಿದು ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪಂಚಮಸಾಲಿ ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರೆ ನಾವು ಸುಮ್ಮನೆ ಕೂರೋಲ್ಲ, ಸುಮ್ಮನೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಪಂಚಮಸಾಲಿ ಸಮಾಜದ ಶ್ರೀಗಳು ಸಮಾಜದ ಮೀಸಲಾತಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ಹಗುರವಾಗಿ ಮಾತಾಡಿದರೆ ಅದನ್ನು ಸಹಿಸೋಲ್ಲ ಎನ್ನುವಂಥ ಮೆಸೇಜನ್ನು, ಸಂದೇಶವನ್ನು ಪಂಚಮಸಾಲಿ ಸಮಾಜದ ಮುಖಂಡರು ಇವತ್ತು ಬೆಳಗಾವಿಯಲ್ಲಿ ಕೊಡ್ತಾ ಇರುವಂಥದ್ದು. ಯಾವ ರೀತಿ ಆಕ್ರೋಶ ನೋಡಿ, ಇದು ಆಕ್ರೋಶ. ಅವರ ಪ್ರತಿಕೃತಿಯನ್ನು ಮಾಡಿ ಅವರ ಭಾವಚಿತ್ರ, ಮುರುಗೇಶ್ ನಿರಾಣಿಯವರ ಭಾವಚಿತ್ರಗಳನ್ನು ಹರಿದು ಅದನ್ನು ತುಳಿದು ತಮ್ಮ ಆಕ್ರೋಶವನ್ನು ಹಾಕುವಂಥದ್ದು ಮುರುಗೇಶ್ ನಿರಾಣಿ. ಈಗ 10 ನಿಮಿಷ ಮೊದಲು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು ಪಂಚಮಸಾಲಿ ಸಮಾಜದ ಮುಖಂಡರು. ಆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಏನಪ್ಪ ಅಂತಂದರೆ ಮುರುಗೇಶ್ ನಿರಾಣಿ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. ಯಾಕಪ್ಪ ಅಂತಂದರೆ ಪಂಚಮಸಾಲಿ ಸಮಾಜ 2A ಮೀಸಲಾತಿಗಾಗಿ ಹೋರಾಟವನ್ನು ಮಾಡ್ತಾ ಇದೆ. ಅದಕ್ಕೆ ನಿರಾಣಿಯವರು ಅಡ್ಡಗಾಲನ್ನು ಹಾಕ್ತಾ ಇದ್ದಾರೆ. ಈ ಹಿಂದೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಬೇಡಿ ಅಂಥೇಳಿ ನಿರಾಣಿಯವರೇ ಯಡಿಯೂರಪ್ಪನವರಿಗೆ ಹೇಳಿದರು. ಹೀಗಾಗಿ ಅವರು ಪಂಚಮಸಾಲಿ ಸಮಾಜದ ವಿರೋಧಿಗಳು ಮುರುಗೇಶ್ ನಿರಾಣಿಯವರು ಅಂಥೇಳಿ ಆಕ್ರೋಶವನ್ನು ಪಂಚಮಸಾಲಿ ಸಮಾಜದ ಮುಖಂಡರು.
ಪ್ರತಿಕೃತಿಯನ್ನು ದಹನ ಮಾಡಲಿಕ್ಕೆ ಮುಂದಾಗಿದ್ದರು. ಅದಕ್ಕೆ ಪೊಲೀಸರು ಅದನ್ನು ತಡೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಪೊಲೀಸರೇ ಅದನ್ನು ಎಲ್ಲವನ್ನು ತೆರವು ಮಾಡ್ತಾ ಇದ್ದಾರೆ. ಈಗ <laughs> ತೋ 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 ತೋ. ಏ ನೀವ ತುಳಿಯತ್ತೀರಿ?
ಸರ್, ಮುಖ ಈ ಕಡೆ ಮಾಡಿ.
ಅಲ್ಲ, ನಿಮ್ಮ ನೋಡ್ಕೊಂಡ್ ಹೋಗ ನೋಡ್ರಿ. ಏ ನಿಮ್ಮ ಮುಖ ತೋರಿಸ್ರಿ, ಹೆಸರು ಹೇಳ್ರಿ ಸ್ವಲ್ಪ. ಈಗ ಮುರುಗೇಶ್ ನಿರಾಣಿ ಅವರ ಪ್ರತಿಕೃತಿಯನ್ನು ಪೊಲೀಸರೇ ಅದನ್ನು ತೆರವು ಮಾಡಿದ್ದಾರೆ. ಅದನ್ನು ಈಗ ನಾಶ ಮಾಡಿದ್ದಾರೆ.
ಸಾಕಷ್ಟು ಪಂಗಡಗಳದಾವ. ಆ ಪಂಗಡಗಳಲ್ಲಿನ ಲಿಂಗಾಯತರಂತ ಬರ್ತಾರ. ಸುಮ್ಮನೆ ಇದನ್ನ ಓಟ ವಿಭಜನೆ ಮಾಡ್ಬೇಕು ಅನ್ನುವಂತ ಕುತಂತ್ರದಿಂದ
ಒಟ್ಟಾರೆಯಾಗಿ ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಂಬಲಕ್ಕೆ ನಿಂತಿದ್ದು, ಅವರ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿರುವಂತಹ ಮುರುಗೇಶ್ ನಿರಾಣಿ ಅವರ ವಿರುದ್ಧ ಪಂಚಮಸಾಲಿ ಸಮಾಜದ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿಯಲ್ಲಿ ಒಟ್ಟಾರೆಯಾಗಿ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಜಯವಾಗಲಿ, ಮುರುಗೇಶ್ ನಿರಾಣಿ ಅವರಿಗೆ ಧಿಕ್ಕಾರ ಅನ್ನುವಂಥ ಎರಡು ಬಗೆಯ ಘೋಷಣೆಗಳು ಇವತ್ತು ಕೇಳಿ ಬಂದಿವೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ.